ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಾವು ದೇವರ ಸೃಷ್ಟಿ ಕಾರ್ಯದ ಏಳನೇ ದಿನವನ್ನು ದೇವರು ಯಾವ ಸೃಷ್ಟಿಯನ್ನು ಮಾಡಿದ್ದಾರೆ ಎಂಬುದಾಗಿ ಬೈಬಲ್ ಮೂಲಕ ನಾವು ತಿಳಿದುಕೊಳ್ಳುವ. ಹೀಗೆ ಭೂಮಿ, ಆಕಾಶಗಳು, ಅವುಗಳಲ್ಲಿರುವ ಸಮಸ್ತವೂ ನಿರ್ಮಿತವಾದವು. ದೇವರು ತನ್ನ ಸೃಷ್ಟಿ ಕಾರ್ಯವನ್ನು ಮುಗಿಸಿಬಿಟ್ಟು ಏಳನೆಯ ದಿನದಲ್ಲಿ ವಿಶ್ರಮಿಸಿಕೊಂಡನು. ದೇವರು ತನ್ನ ಸೃಷ್ಟಿ ಕಾರ್ಯವನ್ನು ಮುಗಿಸಿ ಏಳನೆಯ ದಿನದಲ್ಲಿ ವಿಶ್ರಮಿಸಿಕೊಂಡದ್ದರಿಂದ ಆ ದಿನವನ್ನು ಪರಿಶುದ್ಧ ದಿನವಾಗಿರಲಿ ಎಂದು ಆಶೀರ್ವದಿಸಿದನು. ನಾವು ನೋಡ್ತೀವಿ, ಏಳನೇ ದಿನದಲ್ಲಿ ವಾರದ ವೀಕೆಂಡ್, ವಾರದ ಕೊನೆ ದಿನ, ಇಡೀ ಪ್ರಪಂಚದ ಜನ ಸಂಡೇ ಅಂತ ನಾವು ಅದನ್ನು ನಾವು ಹೆಸರಿಟ್ಟಿದ್ದೀವಿ. ಭಾನುವಾರ ಎಲ್ಲ ವಿಶ್ವದ ಕ್ರೈಸ್ತ ಜನರು ಆ ದಿನವನ್ನು ರೆಸ್ಟ್ ಡೇ, ವಿಶ್ರಾಂತಿ ದಿನ ಎಂಬುದಾಗಿ ಆಚರಿಸ್ತಾರೆ. ಹಾಗೂ ಆ ವಿಶ್ರಾಂತಿ ದಿನದಲ್ಲಿ ದೇವರ ಆಲಯಕ್ಕೆ, ಚರ್ಚ್ಗಳಿಗೆ ಭೇಟಿ ನೀಡಿ ದೇವರನ್ನು ಕೊಂಡಾಡಿ ಪ್ರಾರ್ಥಿಸಿ ಪ್ರಾರ್ಥಿಸುವಂಥ ದಿನವಾಗಿದೆ ಆ ದಿನ. ಯಾಕಂದರೆ ಆ ದಿನವನ್ನು ದೇವರು ತಾನೇ ಆಶೀರ್ವಾದ ಮಾಡಿದ್ದಾರೆ. ಅದರಿಂದ ಕ್ರೈಸ್ತ ಬಾಂಧವರು ಸಂಡೇನ ನಾವು ಆಚರಿಸ್ತಾ ಇದ್ದೀವಿ, ಒಂದು ರಜಾ ದಿನವಾಗಿ ನಾವು ಆಚರಿಸ್ತೀವಿ. ದೇವರಿಗೋಸ್ಕರವಾಗಿ ಆ ದಿನವನ್ನು ನಾವು ಅದಕ್ಕೋಸ್ಕರ ಮೀಸಲಾಗಿ ಇಡ ಇಡ್ತೀವಿ. ಇಲ್ಲಿ ವಿಮೋಚನಾ ಕಾಂಡದಲ್ಲಿ ನಾವು ನೋಡಬೇಕಾದ್ರೆ ಇಪ್ಪತ್ತನೇ ಅಧ್ಯಾಯ ಹತ್ತನೇ ವಚನ, ಆದರೆ ಏಳನೆಯ ದಿನವು ನಿನ್ನ ದೇವರಾದ ಕರ್ತನ ಸಬ್ಬತ್ ದಿನವಾಗಿದೆ. ಅದರಲ್ಲಿ ನೀ ನೀನಾಗಲಿ, ನಿನ್ನ ಮಗನಾಗಲಿ, ಮಗಳಾಗಲಿ, ದಾಸನಾಗಲಿ, ದಾಸಿಯಾಗಲಿ, ಪಶುಗಳಾಗಲಿ ಪಶುಗಳಾಗಲಿ ಬಾಗಿಲ ಬಳಿಯಲ್ಲಿರುವ ಪ್ರವಾಸಿಯಾಗಲಿ ಯಾವ ಕೆಲಸವನ್ನು ಮಾಡಬಾರದು. ದೇವರು ತಾನೇ ಹೇಳವ್ರೆ, ಆರು ದಿನ ನೀವು ಕೆಲಸ ಮಾಡ್ರಿ, ಏಳನೇ ದಿವಸ ನೀವು ರೆಸ್ಟ್ ತಗೊಳ್ರಿ ಫುಲ್ ಅಂತ ದೇವರು ತಾನೇ ಹೇಳಿದ್ದಾರೆ. ಆರು ದಿನಗಳಲ್ಲಿ ಕರ್ತನು ಆಕಾಶವನ್ನು, ಭೂಮಿಯನ್ನು, ಸಮುದ್ರವನ್ನು, ಅವುಗಳಲ್ಲಿರುವುಗಳೆಲ್ಲವನ್ನು ಉಂಟು ಮಾಡಿ ಏಳನೆಯ ದಿನವನ್ನು ವಿಶ್ರಮಿಸಿಕೊಂಡನು. ಆದುದರಿಂದ ಕರ್ತನ ಕರ್ತನು ಸಬ್ಬತ್ ದಿನವನ್ನು ಆಶೀರ್ವದಿಸಿ ಅದನ್ನು ಪರಿಶುದ್ಧ ಮಾಡಿದನು ಎಂಬುದಾಗಿ ನೋಡ್ತೀವಿ. ಅದರಿಂದ ಸಬ್ಬತ್ ದಿನದಲ್ಲಿ ಈ ಒಂದು ಸಂಡೇಲಿ ದೇವರಿಗೋಸ್ಕರವಾಗಿ ದೇವರ ಸೃಷ್ಟಿ ಕಾರ್ಯವನ್ನು ಆತನಿಗೆ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ಈ ಏಳನೇ ದಿನದಲ್ಲಿ ದಿನದ ಸೃಷ್ಟಿ ಕಾರ್ಯದಲ್ಲಿ ಸಹ ದೇವರು ತನ್ನ ಪ್ರೀತಿಯನ್ನು ನಮ್ಮೆಲ್ಲರ ಸಂಗಡ ತೋರಿಸಿದ್ದಾರೆ. ಆದ್ದರಿಂದ ನಾವು ಪ್ರತಿಯೊಬ್ಬೊಬ್ಬರು ಆತನಿಗೆ ಕೃತಜ್ಞತಾ ಸ್ತುತಿಗಳನ್ನು, ಸ್ತೋತ್ರ ಯಜ್ಞಗಳನ್ನು ಆತನಿಗೆ ಸಮರ್ಪಿಸಿ ಆತನನ್ನು ಕೊಂಡಾಡುವ. ದೇವರು ಹೀಗಾಗುವಂತೆ ದೇವರಾತ್ಮನು ನಮ್ಮನ್ನು ಹರಸಿ ಆಶೀರ್ವದಿಸಲಿ. ಆಮೇನ್.